ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ YELLAPUR Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ನಿರಂತರ ಸುರಿಯುತ್ತಿರುವ ಮಳೆಯಿಂದಾಗಿ ತಟ್ಟಿಹಳ್ಳ ಜಲಾಶಯ ಭರ್ತಿಯಾಗಿದೆ. ತಟ್ಟಿಹಳ್ಳ ಜಲಾಶಯದಿಂದ ನೀರು ಹೊರಬಿಡುವುದರಿಂದ ಬಾಧಿತರಾಗುವ ಕಾರಕುಂಡಿ ಮಜಿರೆಯ ಜನರ ಸುರಕ್ಷತಾ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮ ವಹಿಸುವ ನಿಟ್ಟಿನಲ್ಲಿ YELLAPUR ತಾಲೂಕಿನ ಕಿರುವತ್ತಿ ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಬುಧವಾರ ಮುಂಜಾಗ್ರತಾ ಸಭೆ ನಡೆಯಿತು. ತಹಶೀಲ್ದಾರ್ ಅಶೋಕ್ ಭಟ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ಜನಪ್ರತಿನಿಧಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಕಾಳಜಿ ಕೇಂದ್ರ ತೆರೆಯುವ ಕುರಿತು ಹಾಗೂ ಕಾಳಜಿ ಕೇಂದ್ರಕ್ಕೆ ಮೂಲಭೂತ ಸೌಲಭ್ಯವನ್ನು ಒದಗಿಸಿಕೊಡುವ ಕುರಿತು ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಲಾಯಿತು. ಬುಧವಾರ ತಟ್ಟಿಹಳ್ಳ ಜಲಾಶಯದಿಂದ ಏಳು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗಿದೆ. ಇನ್ನೂ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹೊರಬಿಟ್ಟಲ್ಲಿ YELLAPUR ತಾಲೂಕಿನ ಕಾರಕುಂಡಿ ಹಾಗೂ ತಾಟವಾಳ ಗ್ರಾಮಗಳ ಜನರ ಸ್ಥಳಾಂತರ ಅನಿವಾರ್ಯವಾಗಲಿದೆ. ಈ ನಿಟ್ಟಿನಲ್ಲಿ ಸಭೆಯಲ್ಲಿ ಈ ಕುರಿತು ಚರ್ಚಿಸಲಾಯಿತು. ಕಾರಕುಂಡಿ ಜನರ ಸುರಕ್ಷತಾ ದೃಷ್ಟಿಯಿಂದ ಅಧಿಕಾರಿಗಳು ಗ್ರಾಮಕ್ಕೆ ತೆರಳಿ ಈ ಕುರಿತು ಧ್ವನಿವರ್ಧಕದ ಮೂಲಕ ಅರಿವನ್ನು ಮೂಡಿಸಿದರು.
ಕಾರಕುಂಡಿ ಗ್ರಾಮಸ್ಥರಿಗೆ ತಿಳಿಪಡಿಸುವುದೇನೆಂದರೆ, ಕಿರುವತ್ತಿ ಗ್ರಾಮ ಪಂಚಾಯತಿಯಿಂದ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇವೆ. ಏನಂದರೆ, ಈಗ ತಟ್ಟಿಹಳ್ಳ ಡ್ಯಾಮಿಂದ ನೀರು ಹರಿವು ಜಾಸ್ತಿ ಆಗ್ತಾ ಇದೆ. ಈಗ ಮಳೆ ಜಾಸ್ತಿ ಆಯ್ತಂದ್ರೆ, ಮಳೆ ಈಗ ಹೊರ ಹರಿವು ಏನಂತಾರೆ ಅದು ಜಾಸ್ತಿ ಆದಂಗೆ ನಿಮ್ಗೆ ಇಲ್ಲಿ ನೀರು ಜಲಾವೃತ ಆಗ್ತದೆ. ಹಾಗಾಗಿ ನಾವು ಸೂಚನೆ ಕೊಟ್ಟಂಗೆ ಇಲ್ಲಿಂದ ನೀವು ಕಿರುವತ್ತಿ ಪಂಚಾಯತಿಯಲ್ಲಿ ನಾವು ಗಂಜಿ ಕೇಂದ್ರ ಲಾಸ್ಟ್ ಟೈಮ್ ಮಾಡಿದ್ವಿ, ಅದೇ ಥರ ಇಲ್ಲಿ ಈಗಲೂ ಮಾಡ್ತೇವೆ ವ್ಯವಸ್ಥೆ. ಯಾರ್ಯಾರಿದ್ರಿ ಎಲ್ಲರೂ ಕಾಳಜಿ ಕೇಂದ್ರನ ಪ್ರತಿಯೊಬ್ಬರು ಎಲ್ಲರೂ ತಯಾರಿಯಲ್ಲಿ ಇರಬೇಕು. ತಮ್ಮ ತಮ್ಮ ಬಟ್ಟೆ ಅವೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಇಲ್ಲಿ ಬಾಗಿಲ ಎಲ್ಲ ರೆಡಿ ಮಾಡ್ಕೊಂಡು, ಅಂದರೆ ಲಾಕ್ ಮಾಡ್ಕೊಂಡು ಬರುವಂಗೆ ರೆಡಿಯಲ್ಲಿ ಇರಬೇಕು. ಹಾಂ, ಏನು ಸಹ ನಿಮ್ಮ ಹತ್ರ ಬೊಂಬಡಿಕೊಪ್ಪ ಅಥವಾ ಈ ಕಡೆ ಚಿಮಣಿಮಾಳದಲ್ಲಿ ನಿಮ್ಮ ಸಂಬಂಧಿಕರಿದ್ರೆ ಅಲ್ಲಿ ಹೋಗೋದಿದ್ರೆ ಹೋಗ್ಬೋದು ಈಗ ಆಲ್ರೆಡಿ. ಆಮೇಲೆ ಕೆಲವರು ಬಾಣಂತಿ ಹಾಗೂ ಗರ್ಭಿಣಿಯರು ಇದ್ದಾರಂತ ಇದ್ದಾರೆ, ಅವರು ಹಾಸ್ಪಿಟ್ಲಲ್ಲಿ ಅಥವಾ ನಿಮ್ಮ ಅವ್ರ ರಿಲೇಷನ್ ಹತ್ರದ ಊರಲ್ಲಿ ಎಲ್ಲಿದೆ ಅವರು ಸೇಫಾಗಿ ಹೋಗ್ಬೋದು ಆ ಕಡೆ.
ಜಿ ಎನ್ ಭಟ್ ತಟ್ಟಿಗದ್ದೆ, ಈ YELLAPUR Digital News, YELLAPUR. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. Ravish agro centre, Dailmane building, K B ರಸ್ತೆ, YELLAPUR. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.